Happy birthday to you. Happy birthday to you. Happy birthday to you, Srinivas.
Happy birthday.
Thank you.
Many, many happy returns of the day.
Thank you.
Many, many happy returns of the day.
ಒಂದು ಮಾತು ಮಾತಾಡಿ.
చాలు.
ವಿಶೇಷವಾಗಿದೆ. ಆ ವಿಶೇಷವಾದ ಬರ್ತ್ಡೇಗೆ ಸೀನಣ್ಣರು ಪ್ರಭಾಕರ್ ಅವರು ಎರಡು ನಾಲ್ಕು ಮಾತು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಂತ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಏನು, ಇವತ್ತಿನ ದಿನ ನಮ್ಮ ಪಕ್ಷದ ನಾಯಕರು, ನನ್ನ ವೈಯಕ್ತಿಕ ಮಾರ್ಗದರ್ಶಕರು ಹಾಗೂ ಖ್ಯಾತ ವಕೀಲರು, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ಈ ಥರ ಹೇಳ್ತಾ ಹೋಗ್ತಾ ಇದ್ದರೆ ಅವರು ಸುಮಾರು ಇದ್ದಾವೆ. ಅಂಥವರಾದಂತಹ ನಮ್ಮ ಹಿರಿಯರು ಎಂ.ಎಸ್. ಶ್ರೀನಿವಾಸ ರೆಡ್ಡಿ ಅನ್ನೋರಿಗೆ ಇವತ್ತು ಹುಟ್ಟಿದ ಹಬ್ಬ ಇರೋದ್ರಿಂದ ನಾವೆಲ್ಲರೂ ಕೂಡ ಸೇರಿ ಅವ್ರಿಗೆ ಕಿರು ಸನ್ಮಾನ ಮಾಡಿ ಹುಟ್ಟಿದಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು ಬೆಳಗ್ಗೆ ಕೂಡ ವಿಶ್ ಮಾಡಿದ್ದೀನಿ ನಮ್ಮ ಅಣ್ಣನಿಗೆ. ನಮ್ಮ ಮಾರ್ಗದರ್ಶಕರವರು, ಅವರ ಹಾದಿಯಲ್ಲಿ ನಾವು ನಡೀತಾ ಇರ್ತಕ್ಕಂಥದ್ದು. ಅಣ್ಣ, ನಿಮ್ಮ ಹಾದಿಯಲ್ಲಿ ನಾವು ನಡೀತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಆಶೀರ್ವಾದ ನಮ್ಮ ಎಲ್ಲರ ಮೇಲೂ ಇರಲಿ ಮತ್ತು ನಿಮ್ಮ ಹುಟ್ಟಿದಹಬ್ಬದ ಪ್ರಯುಕ್ತ ನೀವು ಇದೇ ಹುಟ್ಟಿದಹಬ್ಬವನ್ನು ಇನ್ನೂ ನೂರಾರು ಸತಿ ಮಾಡಿಕೊಂಡು ನಮ್ಮಂಥವರಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ, many more happy returns of the day, Mister Srinivas Reddy ಅನ್ನೋರು.
ಜಗನ್ ಅವರು.
ಇವತ್ತು ನಮಗೆಲ್ರಿಗೂ ಒಂದು ವಿಶೇಷ ದಿನ. ನಮ್ಮ ಆತ್ಮೀಯರು, ಜೆಡಿಎಸ್ ಹಿರಿಯ ನಾಯಕರು, ಖ್ಯಾತ ವಕೀಲರು ಆಗಿರ್ತಕ್ಕಂಥ ನಮ್ಮ ಮೇಲಗಾಣಿ ಶ್ರೀನಿವಾಸ ರೆಡ್ಡಣ್ಣ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಅವ್ರಿಗೂ ಮತ್ತು ಅವರ ಕುಟುಂಬದವ್ರಿಗೂ ದೇವರು ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ, ನೆಮ್ಮದಿ ಕೊಟ್ಟು ಇನ್ನೂ ಉನ್ನತ, ಅವರು ಯಾವುದೇ ಹುದ್ದೆಗಳು ಅಲಂಕರಿಸಿದ್ರು ಕೂಡ ಇನ್ನೂ ಉನ್ನತ ಹುದ್ದೆಗಳಿಗೆ ಅಲಂಕರಿಸಬೇಕು ಅಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಮತ್ತೊಂದು ಸಲ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.